ಚಿಂತಾಮಣಿ ನಗರದಲ್ಲಿ ಇತ್ತೀಚೆಗೆ ನಡೆದಿದ್ದ ಜೆಸಿಬಿ ರಾಮಸ್ವಾಮಿ ಕೊಲೆ ಪ್ರಕರಣ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮಾಲೀಕ ರಾಮಸ್ವಾಮಿ ಅವರನ್ನು ಜೆಸಿಬಿ ಆಪರೇಟರ್ ಆಗಿದ್ದ ನಾಗೇಶ್ ಎಂಬಾತನೇ ಕೊಲೆ ಮಾಡಿರುವುದಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ತಿಳಿಸಿದ್ದಾರೆ. ಚಿಂತಾಮಣಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿ ಕೊಲೆ ನಡೆದಿರುವುದಾಗಿ ಅವರು ಹೇಳಿದ್ದಾರೆ. ಮೃತ ರಾಮಸ್ವಾಮಿ ನಾಗದೇನಹಳ್ಳಿ ಮೂಲದವನಾಗಿದ್ದು, ಕುಟುಂಬ ಸಮೇತ ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿ ವಾಸವಾಗಿದ್ದ. ಇವರ ಬಳಿ ಜೆಸಿಬಿ ಆಪರೇಟರ್ ಆಗಿದ್ದ ಗುಲ್ಬರ್ಗಾ ಮೂಲದ ನಾಗೇಶ್ ಎಂಬಾತನನ್ನು ಕೆಲಸಕ್ಕೆ ಸೇರಿಸಿಕೊಂಡಿದ್ದ. ಆದರೆ ನಾಗೇಶ್ ಕಳೆದ ಆರು ತಿಂಗಳಿಂದ ಕೆಲಸ ಬಿಟ್ಟು ಮದ್ಯ ವ್ಯಸನಿಯಾಗಿದ್ದ. ಕಳೆದ ಗುರುವಾರ ಕೆಲಸಕ್ಕೆ ಬರುತ್ತೇನೆಂದು ಹೇಳಿದ್ದು, ಇದಕ್ಕೆ ರಾಮಸ್ವಾಮಿ ಸಹೋದರನು ಒಪ್ಪಿದ್ದ ಎನ್ನಲಾಗಿದೆ. ಈ ನಡುವೆ ಆಪರೇಟರ್ ನಾಗೇಶ್ ಕುಡಿದು ಬಂದು ರಾಮಸ್ವಾಮಿ ಅವರು ಮನೆಗೆ ಬರುವಾಗ ದಾರಿ ಮಧ್ಯೆ ಹೊಂಚು ಹಾಕಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿ ಪರಾರಿಯಾಗಿದ್ದ. ಘಟನೆಗೆ ಸಂಬಂಧಿಸಿದಂತೆ ಕಳೆದ ರಾತ್ರಿ ಆರೋಪಿ ನಾಗೇಶ್ನನ್ನು ಗುಲ್ಬರ್ಗಾದಲ್ಲಿ ಬಂಧಿಸಿರುವುದಾಗಿ ಎಸ್ಪಿ ತಿಳಿಸಿದ್ದಾರೆ. ಹಣಕಾಸಿನ ವಿಚಾರವಾಗಿ ಮಚ್ಚಿನಿಂದ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಲಾಗಿದೆ. ಈ ಮೊದಲೇ ಕೊಲೆ ಆರೋಪದಲ್ಲಿ ನಾಗೇಶ್ ಬಂಧಿತನಾಗಿದ್ದ ಎಂಬುದು ತನಿಖೆಯಿಂದ ಹೊರಬಂದಿದೆ ಎಂದು ತಿಳಿಸಿದರು.
ನಮ್ಮ ಚಿಂತಾಮಣಿ ಟೌನಲ್ಲಿ thirteenth February late evening around nine thirty P M ನಮಗೆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಅಶ್ವಿನಿ ಬಡಾವಣೆಯಲ್ಲಿ. ಆ ಮರ್ಡರ್ ಕೇಸಲ್ಲಿ ನಮ್ಮ ವಿಕ್ಟಿಮ್ ರಾಮಸ್ವಾಮಿ ಅವರು, ಅವರದು ವಾಸ ನೇಟಿವ್ ನಾಗದೇನಹಳ್ಳಿ, ಶ್ರೀನಿವಾಸಪುರ. ಬಟ್ ಈಗ ಕರೆಂಟ್ಲಿ ನಮ್ಮ ಅಶ್ವಿನಿ ಲೇಔಟಲ್ಲಿ ಬಾಡಿಗೆ ಮನೆ ತಗೊಂಡು ಅವರು ಇಲ್ಲಿ ಅವರದ್ದು ವ್ಯವಸಾಯ ವಗೇರ ಇದೆ. ಜೆ ಸಿ ಬಿ ಮಷೀನ್ಸ್ ಇದೆ, J C B machine civil work ವಗೇರ ಮಾಡ್ತಾ ಇದ್ದಾರೆ ಅವರು. ಸೊ ಅವರದು ನಮಗೆ ಅಲ್ಲಿ ಬಾಡಿ ಸಿಕ್ಕಿದೆ. ಆ ಬಾಡಿ ಮೇಲೆ ಶಾರ್ಪ್ ವೆಪನ್ಸಿಂದ ತುಂಬ ಡೀಪ್ ಕಟ್ ಇಂಜುರೀಸ್ ಆಗಿದೆ. ಹ್ಯಾಂಡ್ ಮೇಲೆ, ಕೈ ಮೇಲೆ ಮತ್ತು ಫೇಸ್ ಮೇಲೆ ಈ ಥರದ್ದು ಇಂಜುರೀಸ್ ಇತ್ತು. ಮತ್ತು ಬ್ಲಡ್ ಕೂಡ, ಬ್ಲಡ್ ಲಾಸ್ ಅಲ್ಲಿ ಆಗಿ ಸ್ಪಾಟಲ್ಲಿ ಅವರದು ಡೆತ್ ಆಯಿತು. ಜೊತೆಗೆ ನಮಗೆ ಅವರದ್ದು ಒಂದು ಸ್ಕೂಟಿ ಅಲ್ಲಿ ಸ್ಪಾಟಲ್ಲಿ ಸಿಕ್ಕಿದೆ. ಸೊ ಈ ಕೇಸಲ್ಲಿ ನಾವು ಒಂದು ಅದೇ ದಿನ ರಾತ್ರಿ ಸ್ಪೆಷಲ್ ಟೀಮ್ ರೆಡಿ ಮಾಡಿ, ನಮಗೆ ಫ್ಯಾಮ್ಲಿ ಫ್ಯಾಮ್ಲಿಯಿಂದ ಇವರದು ಜೆ ಸಿ ಬಿ ಆಪ್ರೇಟರ್ ಮೇಲೆ ಅನುಮಾನ ಇದೆ, ಈ ಥರ ಫ್ಯಾಮ್ಲಿ ಇವರು ನಮ್ಮ ಜೊತೆಗೆ ಶೇರ್ ಮಾಡಿದ್ದಾರೆ, ತಿಳಿಸಿದ್ದಾರೆ. ಸೊ ನಾವು ಅದೇ ದಿನ ರಾತ್ರಿ ನಮ್ಮದು ಒಂದು ಟೀಮ್ ರೆಡಿ ಮಾಡಿ, ಇವರದು ನೇಟಿವ್, ಆರೋಪಿದು ನೇಟಿವ್ ಗುಲ್ಬರ್ಗಾ ಕಡೆ ಇದೆ, ಅಫ್ಜಲ್ಪುರ್ ಹತ್ರ, ಆ ಸೈಡ್ ಕಳಿಸಿದ್ದೀವಿ. ಸೊ ನಿನ್ನೆ ರಾತ್ರಿ ಅರೌಂಡ್ ಟೆನ್ ಥರ್ಟಿ ನಮಗೆ ಈ ಆರೋಪಿ ಅಲ್ಲಿ ಗುಲ್ಬರ್ಗಲ್ಲಿ ನಮ್ಮ ಟೀಮ್ಗೆ ಸಿಕ್ಕಿದೆ. ನಾವು ಅವರಿಗೆ ಅರೆಸ್ಟ್ ಮಾಡಿಕೊಂಡು ಇಲ್ಲಿ ಚಿಂತಾಮಣಿ ಕರ್ಕೊಂಡು ಬಂದಿದ್ದೀವಿ. ಸೊ ಬೇಸಿಕ್ಲಿ ನಮ್ಮ ಇಂಟರೋಗೇಷನ್ ಪ್ರಕಾರ ಇವರದು ಹಣಕಾಸ ವಿಚಾರ ಬಗ್ಗೆ ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಇತ್ತು. ಸಿನ್ಸ್ ಇವರು ಒನ್ ಆ್ಯಂಡ್ ಹಾಫ್ ಇಯರ್ಸಿಂದ ಇವರ ಹತ್ರ ಜೆ ಸಿ ಬಿ ಆಪ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಟೈಮ್ಗೆ ಏನು ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಆಗಿದೆ ಪೇಮೆಂಟ್ ರಿಲೇಟೆಡ್. ಈ ಕಾರಣ ಬಗ್ಗೆ ಇವರು ಇವರ ಮೇಲೆ ಅಟ್ಯಾಕ್ ಮಾಡಿ ಶಾರ್ಪ್ ವೆಪನ್ಸಿಂದ, ಮಚ್ಚುಯಿಂದ ಅಟ್ಯಾಕ್ ಮಾಡಿ ಇವರದು ಮರ್ಡರ್ ಮಾಡ್ಕೊಂಡಿದ್ದಾರೆ.
ಒಂದು ಪಾಯಿಂಟ್ ಎಂಟು ಲಕ್ಷ ಹಣಕ್ಕಾಗಿ ನಾಗೇಶ್ ರಾಮಸ್ವಾಮಿ ಅವರನ್ನು ಕೊಲೆ ಮಾಡಿರುವುದಾಗಿ ತನಿಖೆಯಲ್ಲಿ ಬಹಿರಂಗವಾಗಿದೆ. ಅಪರಾಧ ಹಿನ್ನೆಲೆ ಹೊಂದಿರುವ ನಾಗೇಶ್ ಇನ್ನೂ ಯಾವ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ ಎಂಬ ಬಗ್ಗೆ ತನಿಖೆ ನಡೆಸುತ್ತಿದ್ದು, ವಿಚಾರಣೆಯಿಂದ ಹೆಚ್ಚಿನ ವಿವರಗಳು ತಿಳಿಯಲಿದೆ ಎಂದು ಅವರು ತಿಳಿಸಿದ್ದಾರೆ. G L Shankar, C T V news, Chintamani.